Congress ಅಧಿಕಾರದಲ್ಲಿದ್ದ ರಾಜ್ಯಗಳು, ರಾಜಸ್ಥಾನದಲ್ಲಿದ್ದರು, ಮಧ್ಯಪ್ರದೇಶದಲ್ಲಿದ್ದರು, ಛತ್ತೀಸ್ಗಢದಲ್ಲಿದ್ದರು, ಕರ್ನಾಟಕದಲ್ಲೂ ಇದ್ದರು ಸಮ್ಮಿಶ್ರ ಸರ್ಕಾರದ ಭಾಗವಾಗಿ. ಯಾಕೆ ಸೋತರು? ಜನನೇ ಅವ್ರ ಕೈಗೆ ಚೆಂಬು ಕೊಟ್ಟಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಮುನ್ನೂರ ಎಂಬತ್ತೇಳು ಸ್ಥಾನಗಳಲ್ಲಿ Congress ಅಭ್ಯರ್ಥಿಗಳ ಠೇವಣಿ ನಷ್ಟ ಆಯಿತು, ಡೆಪಾಸಿಟ್ ಜಪ್ತಾಯಿತು. ಅದು Congress ಸಿಗೆ ಚೆಂಬು ಕೊಟ್ಟಿರೋ ಲಕ್ಷಣ ಅಲ್ವಾ? ಚೆಂಬು ಕೊಟ್ಟಿದ್ದಾರೆ. ಮತ್ತು ಇವರು ಪಂಚವಾರ್ಷಿಕ ಯೋಜನೆ ಹೆಸರಿನಲ್ಲಿ ಜನರ ಕೈಗೆ ಚೆಂಬು ಕೊಟ್ಟರು, ಗರೀಬಿ ಹಟಾವ್ ಹೆಸರಿನಲ್ಲಿ ಜನರ ಕೈಗೆ ಚೆಂಬು ಕೊಟ್ಟರು. Congress ಕೊಟ್ಟಿದ್ದ ಚೆಂಬು. ಈಗ ಅವ್ರು ಮಾಡ್ತಿರೋದು ಅಪಪ್ರಚಾರ ಮತ್ತು ಆಸೆ ತೋರಿಸೋದು. ಒಂದು ಕಡೆ ಅಪಪ್ರಚಾರ ಮಾಡೋದು, ಇನ್ನೊಂದು ಕಡೆ ಆಸೆ ತೋರಿಸೋದು. ಹಾಗೆ ಆಸೆ ತೋರಿಸಿ ಅಪಪ್ರಚಾರ ಮಾಡಿ ಜನರ ಕೈಗೆ ಚೆಂಬು ಕೊಡಬೇಕು ಅಂತ ಹೊರಟಿದ್ದಾರೆ. ಬೆಂಗಳೂರಿನಲ್ಲಿ ತೊಳ್ಕೊಳಕ್ಕೂ ನೀರಿಲ್ಲ, ಖಾಲಿ ಚೆಂಬು. ಅದು ಇವರೇ ಇವ್ರದೇ Congress ಅಧಿಕಾರ. ಕುಡಿಯೋಕ್ಕೆ ಇಲ್ವೇ ಇಲ್ಲ, ತೊಳ್ಕೊಳ್ಳೋಕ್ಕೂ ನೀರಿಲ್ಲ, ಇವ್ರು ಖಾಲಿ ಚೆಂಬು ಕೊಟ್ಟಿರೋದು. ನಾವು ಕಳಸ ಕೊಟ್ಟಿದ್ದೀವಿ, ಕಳಸ ಪೂಜೆ ಮಾಡ್ತೀವಿ. ಅಯೋಧ್ಯೆಯಲ್ಲಿ ಮಂದಿರ ನಿರ್ಮಾಣ ಮಾಡೋದ್ರ ಮೂಲಕ ಕಳಸ ಕೊಟ್ಟಿದ್ದೀವಿ. ನಲವತ್ತೈದು ಕೋಟಿ ಬಡವರನ್ನ ಬ್ಯಾಂಕಿನ ಜೊತೆಗೆ ಜೋಡಿಸೋದ್ರ ಮೂಲಕ ಅವರ ಬದುಕಿಗೆ ಒಂದು ಕಳಸ ಇಟ್ಟಿದ್ದೇವೆ. ಶೌಚಾಲಯ ಇಲ್ಲದ ಮನೆಗಳಿಗೆ ಶೌಚಾಲಯ ನಿರ್ಮಾಣ ಮಾಡಿ ಹತ್ತು ಕೋಟಿ ಶೌಚಾಲಯ ನಿರ್ಮಾಣ ಮಾಡಿಕೊಟ್ಟು ಅವರ ಮನಸ್ಥಿತಿ ಮತ್ತು ಪರಿಸ್ಥಿತಿಯನ್ನು ಬದಲಾಯಿಸಿದ್ದೇವೆ. ಯಾರ ಮನೇಲಿ ಗ್ಯಾಸ್ ಇರಲಿಲ್ಲ, ಆ ಗ್ಯಾಸ್ ಸಂಪರ್ಕ ಕೊಟ್ಟು ಹೊಗೆ ಮುಕ್ತವಾಗಿರ್ತಕ್ಕಂಥ ಅಡುಗೆ ಮನೆಯಾಗಿ ಪರಿವರ್ತನೆ ಮಾಡಿದ್ದೇವೆ. ಗರೀಬಿ ಕಲ್ಯಾಣ ಅನ್ನ ಯೋಜನೆ ಮೂಲಕ ಎಂಬತ್ತು ಕೋಟಿ ಜನರಿಗೆ ಉಚಿತವಾಗಿ ರೇಷನ್ ಕೊಡ್ತಾ ಇದ್ದೀವಿ. ಅಷ್ಟು ಮಾತ್ರ ಅಲ್ಲ, ಭಯೋತ್ಪಾದಕ ದಾಳಿಯಿಂದ ನಲುಗ್ತಾ ಇದ್ದಂಥ ರಾಷ್ಟ್ರವನ್ನು ಸುರಕ್ಷಿತವಾಗಿಟ್ಟಿದ್ದೇವೆ. ಭ್ರಷ್ಟಾಚಾರದಿಂದ ಪ್ರತಿನಿತ್ಯ ಆಗ್ತಿದ್ದಂಥ ಹಗರಣವನ್ನು, ಲೂಟಿಯನ್ನು ತಡೆದಿದ್ದಾವೆ. ಇವರು ಹನ್ನೆರಡು ಲಕ್ಷ ಕೋಟಿ ಲೂಟಿ ಹೊಡೆದವರು ಇವರು Congress ಸಿಗರು. ಇದು ಅಚ್ಚೇ ದಿನ ಅಲ್ವೇನೋ? ಪ್ರೊಜೈಲ್ ಫೈ ಎಕಾನಮಿಯಿಂದ ಫಿಫ್ತ್ ಲಾರ್ಜೆಸ್ಟ್ ಎಕಾನಮಿಯಾಗಿ ಬದಲಾಯಿಸಿದ್ದಾವೆ ನಮ್ಮ ದೇಶವನ್ನು. ಅಚ್ಚೇ ದಿನ ಅಲ್ವೇನೋ? ಜಿ ಟ್ವೆಂಟಿ ಸಂದರ್ಭದಲ್ಲಿ ಜಗತ್ತಿನ ಎಲ್ಲ ರಾಷ್ಟ್ರಗಳು ಅವರ ಅಧ್ಯಕ್ಷರುಗಳು ಬಂದು ಭಾರತವನ್ನು ಹೊಗಳೋಗಿದ್ದಾರೆ. ಅಚ್ಚೇ ದಿನ ಅಲ್ವೇನೋ? ಯಾರಿಗೆ ಕಾಮಾಲೆ ಕಣ್ಣಿಲ್ವೋ ಕಾಮಾಲೆ ಕಣ್ಣಿಲ್ವೋ ಅವರಿಗೆ ಅಚ್ಚೇ ದಿನ ಕಾಣುತ್ತೆ. Congress ಸಿಗೆ ಕಾಮಾಲೆ ಕಣ್ಣಿದೆ, ಅವ್ರಿಗೆ ಒಳ್ಳೇದು ಕಾಣಲ್ಲ. ಇವರೆಲ್ಲರೂ ಇದೇ ಇದೇ ಜನ ಕೋವಿಡ್ ವ್ಯಾಕ್ಸಿನ್ ಸಂದರ್ಭದಲ್ಲಿ ಅಪಪ್ರಚಾರ ಮಾಡಿದ್ರು. ಆಮೇಲೆ ಸಾಲಾಗಿ ಬಂದು ಕ್ಯೂ ನಿಂತು ಇಂಜೆಕ್ಷನ್ ತಗೊಂಡ್ರು. ನೂರ ನಲವತ್ತು ಕೋಟಿ ಜನರಿಗೆ ಮುಫ್ತ್ ಇಂಜೆಕ್ಷನ್ ಕೊಟ್ಟು ಮೂವತ್ತು ವರ್ಷ ನಲವತ್ತು ವರ್ಷ ಆದರೂ ಇಂಥ ಪ್ಯಾಂಡಮಿಕ್ ಬಂದಾಗ ನಮ್ಮ ದೇಶದಲ್ಲಿ ಪ್ರೊಟೆಕ್ಟ್ ಮಾಡಲಿಕ್ಕೆ ವ್ಯಾಕ್ಸಿನ್ ಕೊಡ್ತಿರಲಿಲ್ಲ. ಒಂಬತ್ತು ತಿಂಗಳೊಳಗೆ ವ್ಯಾಕ್ಸಿನ್ ಕಂಡು ಹಿಡಿದು ಅವರಿಗೆ ಉಚಿತವಾಗಿ ಕೊಟ್ಟಿದ್ದು ಅಚ್ಚೇ ದಿನ ಅಲ್ವೇನೋ? ಅಚ್ಚೇ ದಿನ ಆಗಿರೋತ್ತಿಗೆ ಅಚ್ಚೇ ದಿನ ಬಗ್ಗೆ ಮಾತಾಡೋದಕ್ಕೆ, ಚರ್ಚೆ ಮಾಡೋಕ್ಕೆ ನಾವು ನೀವು ಇದ್ದೀವಿ. Congress ಅಂದರೆ ಭ್ರಷ್ಟಾಚಾರ, ಪ್ರತಿನಿತ್ಯ ಹಗರಣ. ಹನ್ನೊಂದು ಹನ್ನೆರಡು ಲಕ್ಷ ಕೋಟಿ ರೂಪಾಯಿನ ಲೂಟಿ ಹೊಡೆದವರು ಅವರು. ಜೈಲು ಮತ್ತು ಬೇಲ್ನಲ್ಲಿದ್ದಾರೆ, ಜೈಲು ಮತ್ತು ಬೇಲ್ನಲ್ಲಿದ್ದಾರೆ ಅವರು. ಜನರಿಗೆ ಚೊಂಬು ಕೊಡೋಕೆ ಹೊರಟವ್ರು ಅವರು.